ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಹ್ಯಾಪಿ ಸೀನಿಯರ್ ಸಿಟಿಸನ್ಸ್ ಡೇ ಅಂತಾನೆ ಹೇಳ್ಬೋದು. ಸೊ ನಮ್ಮ ತಂದೆಯವರು ಬಳಸ್ತಿದ್ದಂತ ಸ್ಲಿಪ್ಪರ್ಸ್ ಇದು. ಬಾಟಾದಲ್ಲಿ ಸುಮಾರು ವರ್ಷದಿಂದ ಅವರು ಸ್ಲಿಪ್ಪರ್ ಬಳಸ್ತಾ ಇದ್ರು. ಸೊ ಅವ್ರಿಗೆ ಅಂತ ನಾವು ಒಂದು ಸ್ಲಿಪ್ಪರ್ಸ್ ಪರ್ಚೇಸ್ ಮಾಡ್ತಾ ಇದೀವಿ ಬಾಟಾದಲ್ಲಿ. ಸೊ ನಮ್ಗೆ ನಮ್ಮ ಏಳಿಗೆಗೆ ಅವರು ಕಾರಣಕರ್ತರಾಗಿ, ನನ್ಗೆ ಈಗ್ಲೂ ಜ್ಞಾಪಕ ಇದೆ, ಚೈಲ್ಡ್ಹುಡ್ ಅಲ್ಲೆಲ್ಲ ನಮ್ಗೆ ಶೂ ಹಾಕಿ, ಚಪ್ಪಲೆಲ್ಲ ಹಾಕಿ ಸಲಹಿ ದೊಡ್ಡ ಮಟ್ಟದಲ್ಲಿ ಇಲ್ಲಿವರೆಗೂ ನಮ್ಗೆ ಕೊಂಡೊಯ್ದಿದ್ದಾರೆ. ನಮ್ಮ ಕಡೆಯಿಂದ ಏನಾಗುತ್ತೋ ಅವ್ರಿಗೆ ಒಂದು ಸಣ್ಣ ಒಂದು ಕಾಂಟ್ರಿಬ್ಯೂಷನ್ ಆಗಿರಲಿ, ಒಂದು ಸಣ್ಣ ಒಂದು ಸೇವೆ ಮಾಡೋ ನಿಟ್ಟಿನಲ್ಲಿ ನಾವು ಒಂದು ಹಳೆ ಮೆಮೊರೀಸ್ ನ ನೆನಪಿಸ್ಕೋತಾ ಇದೀವಿ ಅಂತ ಹೇಳ್ತಾ, ಈ ಒಂದು ಸ್ಲಿಪ್ಪರ್ ಸುಮಾರು ವರ್ಷದಿಂದ ಅವ್ರು ಇದೇ ಸ್ಲಿಪ್ಪರ್ಸ್ ನ ಬಳಸ್ತಾ ಇರೋದು, ಇದೇ ಒಂದು ಪ್ಯಾಟರ್ನ್. ನಂಗೆ ಈಗಲೂ ಜ್ಞಾಪಕ ಇದೆ, ಚೈಲ್ಡ್ಹುಡ್ ಇಂದ ಸುಮಾರು ಒಂದು 20 ಇಯರ್ಸ್ ಇಂದ ಇದೇ ತರ ಸ್ಲಿಪ್ಪರ್ಸ್ ಅವ್ರು ಬಳಸೋದು.
ಯಾಕೆ?
ಹಾಕೊಳ್ಳಿ ಈ ಕಾಲ.
ಬಿಡು, ತಡಿ ತಡಿ.
Happy Senior Citizens Day.
Happy Senior Citizen Day. Happy Senior Citizen Day. ಸಾಕು ಬಿಡು.